ಆಲಮೇಲ ಯುಕೆಪಿ ಕ್ಯಾಂಪ್ ಹನುಮಾನ್ ಮಂದಿರ ಹತ್ತಿರ ಗ್ಯಾರಂಟಿ ಯೋಜನೆ ಆಫೀಸಿನಲ್ಲಿ ಐದು ಯೋಜನೆಗಳ ಬಗ್ಗೆ ಸಮಗ್ರವಾಗಿ ಚರ್ಚಿಸಲಾಯಿತು. ಪಂಚ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಸ್ಥಾನ ವಹಿಸಿ ಅಶೋಕ್ ಕೋಳಾರಿ ಮಾತನಾಡಿದರು. ಸಿಂದಗಿ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿ ರಾಮು ಜಿ ಅಗ್ನಿ ಸಮಗ್ರವಾಗಿ ಮಾಹಿತಿ ಸಂಗ್ರಹಣೆ ಮಾಡಬೇಕೆಂದು ಐದು ಯೋಜನೆಗಳ ಪ್ರತಿಯೊಬ್ಬ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ಕೋರ್ತಾ ಇದ್ದೇನೆ. ಅದೇ ತೆರನಾಗಿ ಈ ಒಂದು ಸಭೆಗೆ ಪತ್ರಿಕಾ ಮಾಧ್ಯಮದವರು, ಮಾಧ್ಯಮದ ಸಹೋದರರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈಗ ಸಭೆಯನ್ನ
ಪಂಚ ಗ್ಯಾರಂಟಿ ಯೋಜನೆಯ ಪ್ರಗತಿ ಪರಿಶೀಲನಾ ಸಭೆ ಇವತ್ತಿನ ದಿವಸ ಹಮ್ಮಿಕೊಂಡಿದ್ದೀವಿ. ಈ ಸಭೆಗೆ ಎಲ್ಲ ನಮ್ಮ ಮತ್ತು ಎಲ್ಲ ಆಫೀಸಿನ ಅಧಿಕಾರಿಗಳೇ, ಮತ್ತು ಈ ಕಾರ್ಯಕ್ರಮದ ಉದ್ದೇಶ ಪ್ರಗತಿ ಪರಿಶೀಲನಾ ಸಭೆ ಅಂದರೆ ಇಲ್ಲಿವರೆಗೆ ನಡೆದು ಬಂದ ಹಾದಿ, ಗೃಹಲಕ್ಷ್ಮಿ, ಇನ್ನು ಅಕ್ಕಿ ಸಮಸ್ಯೆ ಬಂದಂಗ ಒಂದು ಸ್ವಲ್ಪ ಅಕ್ಕಿದು ಪ್ರಾಬ್ಲಮ್ ಕುಡಿನೋರು
ಅನ್ನಭಾಗ್ಯವರು.
ಆಯ್ತು, ಅವ್ರು ಬರೋಣ, ಚರ್ಚೆ ಮಾಡೋಣ.
ಫೋನ್ ಎಲ್ಲಿ?
5,14,990 ಅದ ಸರ್. 98% is enrolment ಆಗಿದೆ. ಮೇ ತನಕ ಜಮಾ ಆಗೈತ್ರಿ ಸರ್.
ಮೇಡಮ್, ರಿಪೋರ್ಟ್ ಹಾಕಿಲ್ಲಲ್ಲ ಅದು, ಅದರಲ್ಲಿ ರಿಪೋರ್ಟ್ ಕೊಟ್ಟಿಲ್ಲಲ್ಲ ನಮ್ಗೆ.
ಹೇಳಿ ಸರ್. ಈಗ ಕೊಡ್ತೀನಿ ಸರ್.
ಎಲ್ಲಿ ಕೊಟ್ಟಿದ್ದು?
ನನಗೆ ಈಗ ಕೊಡ್ತಾರೆ.
ಅಲ್ಲಲ್ಲ, ಕೊಡ್ಬೇಕಲ್ಲ, ಹಾಕ್ಬೇಕಲ್ಲ ಮೊದಲ ರಿಪೋರ್ಟ್ ಅದು.
ಕೊಟ್ಟಾರೆ.
ಅಪ್ಡೇಟ್ ಆಗ್ಬೇಕಲ್ಲ ಕರೆಕ್ಟ್ ಆಗಿದೆ.
ಕೊಡ್ತೀನಿ ಸರ್.
ಸುಮ್ಮನೆ ಇಲ್ಲಿ ನಮ್ಗೆ ಒಂದು ಕೊಟ್ಟು ನೀವು ಹೇಳಿದ್ರೆ ನಾವು ಏನ್ ಮಾಡ್ಕೊಂಡು ಕೊಡ್ಬೇಕಾ?
ಇಲ್ಲ ಸರ್, ಅಪ್ಡೇಟ್ ಅದ.
ಮತ್ತಿಲ್ಲಲ್ಲ ಈಗ ನಮ್ಮ ಐತನ್ರಿ, ನಿಮ್ಮಲ್ಲಿ ಐತಿ.
99.
ಹಾ ಸರ್.
99.
ಅವ್ರು ಯಾರು ಹೊರಗೆ ಹೋದಾರ?
ನಾ ಎಷ್ಟು ಹುಡುಗರು ಏನು ಸುದ್ದಿ?
ಸರ್, ಬದಲಿ ಬಂದೀನಿ ಸರ್.
ಅಲ್ಲ, ಬದಲಿ ಬನ್ನಿ ಅಂದ್ರೆ ರಿಪ್ರೆಸೆಂಟ್ ಆಗಿ ಬಂದ್ರೆ ಎಲ್ಲ ಮಾಹಿತಿ ತಿಳ್ಕೊಂಡ್ ಬರ್ಬೇಕು.
ಹಾಂ.
ಸುಮ್ನೆ ಇಲ್ಲಿ ಬಂದು ಒಂದಿಟ್ಟು ಅವ್ರು ಈಗ ಯಾರಿಗ್ ಬೇಕು ಈ ಕರ್ಕೊಳ್ಳೋದು? ನೀವೇ ಅಲ್ಲ ತಿಳ್ಕೊಂಡ್ ಬರ್ಬೇಕಲ್ಲ, ಹೋಮ್ವರ್ಕ್ ಮಾಡಿ.
ಜೋಳ ಇಲ್ಲ.
ಒಬ್ರೇ AEE ಅವರು ಇದು ಎಸ್ಕಾಂ ಅವರು ಅವ್ರಿಗೆ ಇದು ಮಾಡಿದ್ರೆ ಆಗುದಿಲ್ಲ. ಸಮಸ್ಯೆ ಎಲ್ಲಿದೆ ಅವ್ರಿಗೆ ಹೇಳಿ ನೋಟಿಸ್ಕೊಂಬರ್ರಿ, ಅದು ಸಾಲ್ವ್ ಮಾಡ್ತಾರ. ಈ ಕಡೆ CDPO ಹೇಳ್ರಿ, ಎಲ್ಲಿ ಯಾರಿಗೆ ಗೃಹಲಕ್ಷ್ಮಿ ಮುಟ್ಟಿಲ್ಲ ಅವ್ರು ಅದು ಏನೋ ಸಾಲ ಮಾಡಕ ಪರಿಹಾರ ಮಾಡಕ ಒಂದು ವ್ಯವಸ್ಥೆ ಇದೆ. ಡೆಸ್ಕ್ ಇದೆಲ್ಲ ನಿಮ್ದು ಅದು ಏನ ಒಂದು ಇದಕ್ಕಿರತ್ತಲ್ಲ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಏನಾದ್ರು ಒಂದು ಟೋಲ್ ನಂಬರ್ ಇದೆ, ಏನಿದೆ ನಮ್ದಲ್ಲಿ?
ಇಲ್ಲ ಸರ್, ಆಫೀಸಿಗೆ ಬಂದು ಚೆಕ್ ಮಾಡ್ಕೊಂಡು ಹೋಗ್ತಾರೆ ಸರ್.
ಆಫೀಸಲ್ಲಿ ಇದೆ. ಆ ಆಫೀಸಲ್ಲಿ ಇದೆ. ಆ ಆಫೀಸಲ್ಲಿ ತಾವು ಕನ್ಫರ್ಮ್ ಮಾಡ್ಕೊಂಡು ಏನು ಸಮಸ್ಯೆಗಳು ಇದ್ರೆ ಪರಿಹಾರ ಮಾಡ್ಕೊಳ್ಳಿ. ಇದು ನಮ್ಮದು ಉದ್ದೇಶ ಏನು. ಮತ್ತೆ ಇದೊಂದು KSRTC ಕೇಳಿದ್ವಿ. KSRTC ಕೂಡ ಅವ್ರ ಸರ್ವಿಸ್ ಚೆನ್ನಾಗಿ ಬಿಡ್ತಾರೆ. ಕೆಲವೊಂದು ಅವರು ಡ್ರೈವರ್ಗಳಿಗೆ ಅವ್ರಿಗೆ ಅನುಚಿತ ವರ್ತನೆ ಇರಲಿ, ಅವ್ರು ಸರಿಯಾಗಿ ಕೋರ್ಡಿನೇಷನ್ ಆಗಲಿ, ಅದ್ರ ಬಗ್ಗೆ ವಾರ್ನ್ ಮಾಡಿದೀವಿ, ಸೂಚನೆ ಕೂಡ ಕೊಟ್ಟಿದ್ದೀವಿ. ನೆಕ್ಸ್ಟ್.
ಅಕ್ಕಿಯನ್ನು 8 ಕೆಜಿ ಅಕ್ಕಿ, 2 ಕೆಜಿ ಜೋಳ ಉಚಿತವಾಗಿ ವಿತರಣೆ ಮಾಡಲಾಗುತ್ತದೆ.
ಜುಲೈ 2023ರಿಂದ ಅನ್ನಭಾಗ್ಯ ಯೋಜನೆಯಡಿ BPL ಕುಟುಂಬಗಳ ಪ್ರತಿ ಸದಸ್ಯರಿಗೆ 5 ಕೆಜಿ ಅಕ್ಕಿಯ ಬದಲಾಗಿ 170 ರೂಪಾಯಿ ಮೊತ್ತವನ್ನು DBT ಮೂಲಕ ಜಮಾ ಮಾಡಲಾಗುತ್ತಿದೆ.
ಇವಾಗ ಏನ್ರಿ ನೀವು ಆಧಾರ್ ಕಾರ್ಡ್ ಇಟ್ಕೊಂಡ್ ಬರ್ತೀರಿ ಅಂತಂದ್ರ ಅಗರ್ವ ತೋರ್ಸಂಗ ಆತಲ್ರಿ.
ಹೆಣ್ಮಕ್ಳು ಕೀಳಾಗಿ ಮಾತಾಡೋದು ಇದು ಮಾಡ್ತಾರೆ.
ಈ ಕಡೆ ಗಮನ ಕೊಡ್ರಿ ಸುಮ್ನೆ. ಇಲ್ಲಿ ಕೇಳ್ರಿ, ಇಲ್ಲಿ ಬಂದಿರಿ ಪ್ರಗತಿ ಪರಿಶೀಲನೆ ಸಭೆ ಅಂತಂದ್ರ ನೀವು ಬುಕ್ಲೆಟ್ದಾಗ ಮಾತ್ರ ಮಾಡ್ಕೊಂಡ್ರ ಆಗಲ್ಲ. ನೀವು ಇಲ್ಲಿ ಏನ್ ತೋರಿಸ್ತೀರಿ ಅದು ಅಲ್ಲಿ ಪ್ರಗತಿ ಆಗಿರ್ಬೇಕು.
8 ಕೆಜಿ ಅಕ್ಕಿ, 2 ಕೆಜಿ ಜೋಳ ಈ ತಿಂಗಳದ ಸರ್. ಆ ತರ ಈ ಸಲ ವಿತರಣೆ ಮಾಡ್ತಾರೆ ಸರ್. ಅಂತ್ಯೋದಯ ಕಾರ್ಡ್ದಾರಿಗೆ 21 ಕೆಜಿ ಅಕ್ಕಿ, 14 ಕೆಜಿ ಜೋಳ ಅದ ಸರ್. ಆ ತರ.